ಸಭಾ ಪಂಡಿತರಲ್ಲಿ ಶ್ರವಣದ ವಿಜ್ಞಾಪನೆ ತಮ್ಮ.
ಹಾ ಹಾ ಏನಾಯ್ತ್ರಿ ಮಾತ್ಮರ ಮಾತ?
ಅದಕ್ಕೆ ಜ್ಞಾನಿಗಳು ಒಂದು ಮಾತು ಹೆಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಹಾ ಹಾ ಯಾರು ಹೇಳ್ತಾರಪ್ಪ ಮಾತ ಜರ ಧಮ್ಮತ್ತ?
ಹೆಣ್ಣಿಗಾಗಿ ಸತ್ತವರ ಕೋಟಿ, ಮಣ್ಣಿಗಾಗಿ ಸತ್ತವರ ಕೋಟಿ, ಹೊಣ್ಣಿಗಾಗಿ ಸತ್ತವರ ಕೋಟಿ.
ಕೋಟಿ ಕೋಟಿ.
ಹೌದಲ್ಲ?
ಹೌದ್.
ಹೆಣ್ಣಿಗಾಗಿ ಸತ್ತವರ ಕೋಟಿ, ಮಣ್ಣಿಗಾಗಿ ಸತ್ತವರ ಕೋಟಿ, ಹೊಣ್ಣಿಗಾಗಿ ಸತ್ತವರ ಕೋಟಿ, ನಿನಗೋಸ್ಕರ ಯಾರು ಸಾಯಲಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದು. ಹೇಳ್ತಾರೆ ಹೇಳ್ತೀರಿಪ್ಪ ವಿಜಯನಗರ ಶಿವ್ಯಾಗ ಹೇಳ್ರಿ ಕೇಳ್ತ.
ಅಂದ್ರ ಪರಮಾತ್ಮನ ಸಲುವಾಗೂ ಯಾರು ಸತ್ತಿಲ್ಲ, ಗಂಡಿಗಾಗಿ ಯಾರು ಸತ್ತಿಲ್ಲ.
ಇವಂಗದ ಶಿವ್ಯಾಗ ಒಂದು ಅಡಪ್ ಹಚ್ಚಿದ್ ನಾ ಹೆಸರು ತರ್ಬೋದು ಹೋಗ್ಲಿ ಹೋಗ.
ಹೌದಲ್ಲ?
ಹೌದು.
ಕ್ರತ ತೃತ ದ್ವಾಪರ ಕಲಿಯುಗ ನಾಲ್ಕು ಯುಗ ಹಾಕೋತ ಬಂದ್ರು ಎಲ್ಲ ಬರೀ ಹೆಣ್ಣಿಗಾಗಿ ಸಾಯ್ಕೋತ ಬಂದವ ಕರೆ, ಗಂಡಿಗಾಗಿ ಯಾರೂ ಸತ್ತಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದು. ಮತ್ತ
ಮಹಾತ್ಮ ಹೇಳ್ತಾರ, ನಾವ್ ಹೇಳತ್ತಿಲ್ಲ.
ಹೌದು.
ಅದಕ್ಕೆ ಸರ್ಜೋಡಿ ಕೆಲವಂತರ ಬಹಳ ಚಂದ ವಿಷಯಗಳನ್ನ ಚರ್ಚೆ ಮಾಡಿ, ಬಹಳ ಚಂದ ಹಾಡಿಕೆ ಮಾಡಿ, ಹೇಳಿಕೆ ಮಾಡಿ.
ಹಾ ಬಂಡಿ ಜೇಗಿರತ್ತ ನಗ ಜೇಗಿರತ್ತ ಆಗಿನವ್ರ ಗಿಡ ಗೆತ್ತ ಅವ್ರ ಸರ್ ಹೇಳ್ತಾರು.
ಹೌದಲ್ಲ? ಬಹಳ ಬಹಳ ಚಂದ ವಿಷಯನ ಪ್ರತಿಪಾದನೆ ಮಾಡಿ ಇವತ್ತಿನ ದಿವಸ ಗಂಡ ಮಕ್ಕಳಂದ್ರ ಹೆಚ್ಚ, ಗಂಡ ಅಂದ್ರ ಹೆಚ್ಚ.
ಹೌದು.
ಹೌದು, ಟೋಟಲ್ದಾಗ ಒಟ್ಟ ಹೆಣ್ಣಿನ ಗಂಡಿನ ಜಾತಿ ಅಂದ್ರೆ ಹೆಚ್ಚ ಅನ್ನುವಂತ ಮಾತನ್ನ ಹೇಳಿ ದೈವಕ್ಕೆ ಹೇಳಿ ಹೋಗ್ಯಾರ.
ಹೇಳಿ ಹೋಗ್ಯಾರ. ಅವ್ ಕೊರದ ಬೆಂಡಿಂಗ್ ಅಂತ ಮೂವ್ ಮಾಡ್ಕೊಂಡ್ ನಾವು ಹೇಳ್ಯಾನ ಶಿವ.
ಹೌದು. ಅದಕ್ಕೆ ಒಂದೊಂದು ವಿಷಯ ಸಮಾಧಾನ ಮಾತಾಡ್ಬೇಕಾಗಿತ್ತು.
ಅವಂದು ಹೇಳ್ತಾರ
ಯಾಕಪ್ಪ ಅಂತ ಕೇಳಿದ್ರೆ ಕೂತಿರ್ತಕ್ಕಂಥ ಜೈವಿಕ ಮಾತುಗಳು ತಿಳಿಬೇಕಾಗ್ಯಾವು.
ತಿಳಿಬೇಕಾಯ್ತು. ಆದ್ರ ಆದ್ರ ಮಾಡಬಾರ್ದ್ರಿ, ಯಾವಾಗಿದ್ರು ಸಂಪಲ್ ಇರ್ಬೇಕು.
ಹೌದ್ರ? ಕಮಿಟಿ ಗುರುಗಳ ಮೊದಲ ತಳಕ ಪಾಯ ಚೌರೇನೋ ಅಂತ ಮಾತು ಹೇಳ್ಯಾರ. ಅವ್ರ ಮುಂದೆ ಹೆಂಗ ಹೆಂಗ್ ಹೆಚ್ಚು ಮಾಡ್ತಾರ ನೋಡೋಣ. ನಮ್ಮ ಹೆಣ್ಣಿನ ತಳಪಾಯ ಹಿಡ್ಕೊಂಡ.
ಹೌದು.
ಹೌದ್ರ?
ಹೌದ್ರಿಪ್ಪ.
ಅದಕ್ಕೆ ನಮ್ಮ ಅವನ ತಳಪಾಯ ಹೆಂಗೈತಪ್ಪ ಅಂತ ಕೇಳಿದ್ರೆ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಮಾನವರಿಲ್ಲ, ದಾನವರಿಲ್ಲ, ಕಣ್ಣಿಗೇನು ಕಾಣ್ತಿರ ಅಂತ ಟೈಮ್ದಾಗ ನಾವು ತಾಯಿ ಯಾರಿದ್ರಪ್ಪ ಅಂತ ಕೇಳಿದ್ರೆ ಪ್ರಕೃತ ದೇವಿ ಇದ್ಳು.
ಹೌದು. ಹಾ ಹಾ ಇದ್ರಲ್ಲಪ್ಪ.
ಹೌದ್ರ?
ಹೌದ್.
ನಾನು ತಾಯಿ ಪ್ರಕೃತಿ ದೇವಿ ಇದಕ್ಕೆ ಕೇಳಿದ್ರೆ ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರೆ, ಜಗತ್ತವನ್ನ ಸುತ್ತವಾದ ನೋಡಿ ಜಗತ್ತಿನಲ್ಲಿ ಏನೇನು ಕಾಣ್ಲಿಲ್ಲ.
ಹೌದು.
ಹೌದು.
ಹೌದ್ರಿಪ್ಪ.
ಏನೇನು ಕಾಣ ಟೈಮ್ದಾಗ ಏನು ಮಾಡ್ಲಿಪ್ಪ ಅಂತ ಈ ಜಗತ್ತಿನೊಳಗೆ ಏನಾರ ಹುಟ್ಟಿಸ್ಬೇಕು, ಏನಾರ ಬೆಳೆಸಬೇಕು ತಿಳ್ಕೊಂಡು ಮೂರು ರೂಪ ತೊಟ್ಲ.
ಹಾ ಹಾ ಏನ್ ಮಾಡಿದಳು? ಮೂರ್ ರೂಪ.
ಹಾ, ಮೂರು ರೂಪಾಯಿ ಯಾವಪ್ಪ ಹೆಂಗ ತೊಟ್ಲಕ್ಕೆ ಕೇಳಿ ಸತ್ವ ರಜ ತಮಸ್ ಅನ್ನುವಂತ ಮೂರು ರೂಪ ತೊಟ್ಟು ಲಕ್ಷ್ಮಿ ಸರಸ್ವತಿ ಗೌರಿಯಾಗಿ ನಿತ್ತಳು.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಹೌದು.
ಹೌದು.
ಲಕ್ಷ್ಮಿ ಸರಸ್ವತಿ ಗೌರಿಯಾಗಿ ನಿಂತು ಏನ್ ಮಾಡ್ಲಿಪ್ಪ ಅಂತ ಕೇಳಿದ್ರ, ಈ ಜಗತ್ತನ್ನು ಸೃಷ್ಟಿ ಮಾಡಕತ್ಲು, ಲಯ ಮಾಡಕತ್ಲು, ತಿಥಿ ಮಾಡಕತ್ಲ.
ಏನ್ ಮಾಡಿದಳು? ಹೌದ್ರಿಪ್ಪ.
ಹೌದು.
ಹೌದ್.
ಅವಾಗ ನಾವು ಲಕ್ಷ್ಮೀ ದೇವಿ ಏನು ಮಾಡ್ಲಿಪ್ಪ ಅಂತ ಕೇಳಿದ್ರೆ, ಈ ಜಗತ್ತಿನೊಳಗೆ ಬ್ರಹ್ಮಾಂಡ ಅನ್ನೋದು ಹುಟ್ಟಿಸ್ಬೇಕಂತೇಳಿ ಬ್ರಹ್ಮಾಂಡ ಅನ್ನುವಂತ ತಯಾರು ಮಾಡಿದಳ.
ಹಾ ಹಾ ಏನ್ ಮಾಡಿದಳು? ಶಬಾಷ್ ಬ್ರಹ್ಮಾಂಡ.
ಹೌದು.
ಹೌದ್.
ನಮ್ಮವ್ವ ತಯಾರು ಮಾಡಿರ್ತಕ್ಕಂಥ ಬ್ರಹ್ಮಾಂಡ ಹೆಂಗೈತಿಪ್ಪ ಅಂತ ಕೇಳಿದ್ರ,
ಹೆಂಗದರಿಪ್ಪ?
ಈ ಸದ್ಯ ದೇವ್ರ ಗುಡಿಯ ಪ್ರತಿಯೊಂದು ದೇವ್ರಿಗೆ ಹೋಗಿಪ್ಪ ತೆಂಗಿನಕಾಯಿ ಹೊಡಿತಾರ.
ಹಾ ಹಾ ಹೊಡಿತಾರಲ್ಲ ತೆಂಗಿನಕಾಯಿ.
ಹೌದು.
ಹೌದ್.
ಆ ತೆಂಗಿನಕಾಯಿ ಒಳಗೆ ಏನೈತಪ್ಪ ಅಂತ ಕೇಳಿದ್ರೆ, ಮೊದಲು ನೀರೈತಿ, ನೀರಿನ ಮೇಲೆ ಕೊಬ್ಬರಿ ಐತಿ, ಕೊಬ್ಬರಿ ಮೇಲೆ ಪಟ್ಟೈತಿ, ಪಟ್ಟಿ ಮೇಲೆ ಪುತ್ತೈತಿ, ಪುತ್ತದ ಮೇಲೆ ತುಂಬತಿ, ತುಂಬದ ಮೇಲೆ ಹೆಂಗ ಬಯಲೈತಿ, ಹೆಂಗ ತೆಂಗಿನಕಾಯಿ ಏಳು ಆವರಣಗಳದಾವಲ್ಲ, ನಮ್ಮವ್ವ ತಯಾರು ಮಾಡಿರ್ತಕ್ಕಂಥ ಬ್ರಹ್ಮಾಂಡಕ್ಕೆ ಏಳು ಆವರಣಗಳದಾವು, ತೆಂಗಿನಕಾಯಿ ರೂಪದಾಗ ಕಾಣಕ್ ಹತ್ಯಾವ.
ತುಂಬ ಅದಾವ್ರಲ್ಲ.
ಹೆಂಗ ಹೇಳಕ್ ಕಲ್ಕೋರ ಮಾರೇಗೌಡ್ರ, ಎದಕ್ ಬಂದರೆ ಒಂದು ಪಡಿ ಕುಳ್ತಿಂದ.
ಹೌದು, ಇದು ನಮ್ಮ ಅವ್ವನ ತಳಪಾಯ.
ಹೌದ್ ಹೌದು, ನಮ್ಮ ತಳಪಾಯ.
ಇಲ್ಲಿ ಬಂದು ಸರ್ಜಡಿ ಕಲಾವಂತರು ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅವರಪ್ಪನಿಂದ ಬ್ರಹ್ಮಾಂಡದಿಂದ ಹುಟ್ಟಿಸಿಕೊಂಡ ಪೃಥುರಾಜ ಇದ್ದ.
ಏನ್ ಹೇಳ್ತಾರೋ? ಹಾ, ಪುರ್ಪುರಾಜ ರೀ,
ಪೃಥುರಾಜ ಅಂತ.
ತುರ್ತುರಾಜ ಹೆಂಗ ಏನ್ ತಿಳಿವತ್ತ ನಮಗೆ, ಹೆಂಗ್ ಹೇಳ್ತಾರ?
ಹೌದ್ರು, ಹೇಳಗಾರ ಅವ್ರ ಪೃಥುರಾಜ ಇದ್ದ, ಭೂಮಿ ಸಮ ಮಾಡಿದ, ಏನು ಮಾಡ್ತಾನೆ ಮುಂದಿನ ಪಳಕತ್ತೇಳಿ.
ಹೌದ್ರಿಪ್ಪ. ಹ್ಞೂ, ಸಮ ಮಾಡಿದತ್ತ.
ಅವಾಗ ಇವರು ಪೃಥುರಾಜ ಏನು ಮಾಡಿದಪ್ಪ ಅಂತ ಕೇಳಿದ್ರ,
ಏನ್ ಮಾಡಿದ ತುರ್ತುರಾಜ ರೀ?
ಭೂದೇವಿ ಅನ್ನಕ್ಕೆ ಹೆಣ್ಣು ಮಗಳಿದ್ರು, ಆ ಭೂದೇವಿದಿಂದ ಏನು ಕೆಲಸ ಆಗಿಲ್ಲ, ಈ ಭೂದೇವಿನ ಬದುಕಿಸಬಾರದಂತೇಳಿ ತನ್ನ ಕೈಯನ್ನ ಬಾಣವನ್ನ ತಗೊಂಡು ಆಕಿನ ಕೊಲ್ಲಬೇಕಂತೇಳಿ ಬೆನ್ನ ಹತ್ತಿದ.
ಹ್ಞೂ ಹಾ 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 ಬಾಣ ತಗೊಂಡ.
ಹೌದ್ರು, ಹೆಂಗ ಇವ್ರಿಗೆ ಗಂಡ ಹಡವ್ರು ನಾನಾನು ಸೊಕ್ಕ ಬಂದ್ಲಿ, ಹಂಗ ಪೃಥ್ವಿರಾಜಾಗ ಸೊಕ್ಕ ಬಂದಿತ್ತು.
ಹೌದ್,
ಈ ಈ ಭೂದೇವಿನ ಒಟ್ಟ ಭೂಮಿ ಇಲ್ಲಿ ಒಟ್ಟ ಬದುಕಿಸಬಾರದು, ಈಕಿನ ಏನು ಕೆಲಸ ಆಗಿಲ್ಲ ಅಂತೇಳಿ ಬಾಣ ತಗೊಂಡು ಬೆನ್ನ ಹತ್ತಿದ.
ಇವ್ರಿಗೆ ಇವ್ರಿಗೆ ಹೌದು.
ಅವಾಗ ನಮ್ಮ ಭೂದೇವಿ ಓಡ್ತಾ ಓಡ್ತಾ ಹೋಗಿ ಅವನು ನಿಂತು ಬಿಟ್ಟು ನಿಂತು ಬಹಳ ಪೃಥ್ವಿರಾಜನ ಕೇಳ್ತಾಳ, ಏ ಪೃಥ್ವಿರಾಜ, ನಾನು ಕೊಲ್ಲಬೇಕಂತ ಬೆನ್ನ ಹತ್ತಿದಿ, ನನ್ನಿಂದ ನಿನಗೆ ಏನು ಕೆಟ್ಟದಾನ ಆಗೈತೆ, ನನ್ನ ಯಾಕೆ ಕೊಲ್ಲಕತ್ತಿದೆ ಅಂತ ಕೇಳ್ತಾಳ.
ಏನತ್ತ ಕೇಳಕ್ಕಿರ್ಲ ಮತ್ ನಮ್ಮವ್ವ
ಅವಾಗ ಪೃಥ್ವಿರಾಜ ಹೇಳ್ತಾನೆ, ನಿನ್ನಿಂದ ಏನು ಕೆಲಸ ಆಗಿಲ್ಲ, ನೀ ಬದುಕುವಂಗಿಲ್ಲ, ನೀನು ಕೊಲ್ಲ ಅಂತ ಹೇಳಿದಾಗ ನಮ್ಮ ಒಂದು ಮಾತು ಹೇಳ್ತಾಳೆ.
ಒಟ್ಟ
ಏನ್ ಹೇಳ್ತಾಳೋ?
ಚಲೋ ಹೇಳಿರ್ಬೇಕ ಅವಾಗ.
ಹೌದು, ನಾನು ನೀ ಕೊಂದ್ರೆ ಕೊಲವಲ್ಯಾಕ?
ಹೌದ್ ಹೌದು.
ಹೌದು, ನಾ ಕೊಂದ್ರೆ ಕೊಲವಲ್ಯಾಕ, ನಾನು ಮೂರು ದಗದ ಹೇಳ್ತೀನಿ, ಆ ದಗದ ಮಾಡಿ ಬಾ, ಆನಂತರ ಕೊಲ್ಲಕ್ಕೆ ಅಂತ ಹೇಳ.
ಹಾ ಹಾ ಗುಂಡೆ ಹಾಗೆ ನೋಡಪ್ಪ, ಏನ್ ಮಾಡ್ತಿ?
ಅವಾಗ ಏನ್ ಹೇಳ್ತಿ ಹೇಳತ್ತಂದ. ಅವಾಗ ಪೃಥ್ವಿರಾಜ ಏನ್ ಹೇಳಿದ್ರು, ಈ ಭೂಮಿ ಅನ್ನುವಂಥದ, ಈ ಬ್ರಹ್ಮಾಂಡ ಅನ್ನುವಂಥದ ಎಲ್ಲ ಗುಡ್ಡ ಐತಿ, ಭೂಮಿ ಅವಾಗ ಸಮತೋಲ ಇದ್ರಿಕ್ಕಿಲ್ಲ.
ಹೌದು, ಬ್ರಹ್ಮಾಂಡ. ಹೌದು.
ಈ ಭೂಮಿ ಅನ್ನೋದು ಏರ ದಿಣ್ಣೆ ಐತಿ, ನಿನ್ನ ಕೈಯನ್ನ ಬಾಣವನ್ನ ಹೊಡೆದ ಭೂಮಿ ಎಲ್ಲ ಸಮ ಮಾಡ.
ಹಾ, ಸಮ ಮಾಡ.
ಹೌದು, ಸಮ ಮಾಡಿ ಬಾ ಅಂತ ಹೇಳಿದ ಪೃಥ್ವಿರಾಜ ಭೂದೇವಿ ಮಾತು ಕೇಳಿ ಗುಡ್ಡ ಏನೋ ಹೊಡೆದು ಭೂಮಿ ಎಲ್ಲ ಸಮ ಮಾಡಿ ಬಿಟ್ಟ.
ಹೌದು ಹೌದು.
ಹೊಳ್ಳಿ ಸಮ ಮಾಡಿ ಹೋಗಿ ಭೂದೇವಿ ಕೇಳ್ತಾನೆ, ತಾಯಿ ಅದನ್ನೆಲ್ಲ ಸಮ ಮಾಡಿ ಬಂದ, ನೀನ್ ಎರಡನೇ ತಗದು ಏನ್ ಹೇಳಂದ.
ಹಾ, ಎರಡನೇದಾಗ ಏನ್ ಮಾಡಂತ ಹೇಳ ಗಿಡ ಕಡಿದ.
ಈ ಈ ಸಮ ಮಾಡಿ ಬಂದ ಕೆಲಸ ಆಗುದ್ರ ನಾ ಒಂದು ತಗದ ಹೇಳ್ತಾನ ಅಂದ. ಏನ್ ಹೇಳ್ತಾಯಿ ಅಂದ.
ಹಾ ಹಾ
ಒಂದು ಕೊಂಡಿ ಹತ್ತ ಕುಂಟು ಕೋಣ ತಗೊಂಡು ಅವನ ಗಳೆ ಹೂಡು ಭೂಮಿ ಸಾಲ ಸಾಲ ಮಾಡುತ್ತ ಹೇಳ.
ಹಾ ಸಾಲ ಸಾಲ ಮಾಡಿ ಪದ್ಧತಿ ಬಿದ್ದ ಬಿತ್ತು ಕಾಮಗ ಹಸಿ ಬಡ್ಕೊಂಡ ಅದ ಹೊಲದಾಗೆ.
ಹೌದು, ಅವಾಗ ಒಂದು ಕುಂಟಿ ಹತ್ತ ಕುಂಟು ಕೋಣ ತಗೊಂಡು ಬಂಗಾರ ನೇಗಿಲ ಪೃಥ್ವಿರಾಜ ಹೂಡಿ ಭೂಮಿ ಅನ್ನುವಂಥದ್ದೆಲ್ಲ ಬೆಳ್ಳಗಿದ್ದು ಭೂಮಿ ಎಲ್ಲ ಹದ ಮಾಡಿ ಏನು ಮಾಡಿದ, ಕರಗ ಮಾಡಿ ಸಾಲ ಸಾಲ ಮಾಡಿದ.
ಹೌದ್. ಹಾ
ಹೊಳ್ಳಿ ಭೂದೇವಿನ ಕೇಳ್ತಾನ ಹೋಗಿ,
ಹಾ ಹಾ ಏನತ್ತ ಹಿಂಗ್ ಮಾಡಿ ಬನ್ನಿ ಅವ್ವ ಅಂತ ಹೇಳ್ಕ್ಯಾರ.
ತಾಯಿ ಭೂಮಿ ಸಮ ಮಾಡಂದಿ, ಭೂಮಿ ಸಮ ಮಾಡಿ ನೇಗಿಲ ಹೊಂದಿ ನೇಗಿಲ ಹೊಡಿ ಹೊಡೆದ್ನಿ, ಇನ್ನು ಮೂರನೇ ತಗದು ಏನು ಹೇಳು ತಂದ.
ಹೌದು. ಹಾ, ಮತ್ ಮೂರದು ಕೇಳ್ಯಾನ ನೋಡಪ್ಪ.
ಹೌದ್ರ, ಅವಾಗ ನನ್ನ ಭೂದೇವಿ ಏನ್ ಹೇಳ್ತಾಳು, ನಾನು ಗೋ ಭೂದೇವಿ ಅದನ್ನೀಗ ಗೋಮ ತಾಯಿ ಆಕಳ ರೂಪ ತೊಟ್ಟು ನಿಲ್ತಾನ, ನನ್ನ ಮಲಿ ಒಳಗ ಹಾಲು ಬರ್ತಾವ, ಹಾಲಿನ ರೂಪದಾಗ ಬೀಜ ಬೀರ್ತಾವ, ಅದ ಬೀಜ ಒಂದು ಭೂಮಿ ಮ್ಯಾಗ ಬಿತ್ತು ಮುಂದೆ ಹುಟ್ಟತಕ್ಕಂತ ಕಲಿಯುವುದ ಕಲಿಯುವುದ ಕೆಟ್ಟ ಕಲಿಯುವುದ ಮಾನವರು ಹುಟ್ಟಿ ಬರ್ತಾರ, ಅದರಿಂದ ತಿಂದು ಬದುಕ್ತಾರ ಅಂತೇಳಿ ನಮ್ಮವ್ವ ಬೀಜ ಕೊಟ್ಟಳು.
ಹೌದು. ಹಾ ಹಾ ಮನಿ ಒಳಗ ಹೌದು.
ಪೃಥ್ವಿರಾಜ ಬೀಜ ಬಿತ್ತಾನು, ಅದ ಬೆಳೆದಿಂದ ಬ್ರಹ್ಮಾಂಡ ಅನ್ನೋದು ಬೆಳೆದು ಬಂದತಿ, ಭೂಮಿ ಮೇಲೆ ಹಸಿರು ಕಂಡತಿ.
ಹೌದು, ನಮ್ಮವ್ವ ಹೇಳಿದ ಕೆಲಸದಿಂದ ಇಲ್ಲಿಗೆ ಬಂದು ಪುರುಷರ ಜನ ಕತ್ತಿ ನಿಂತ.
ಹೌದು. ನೈತ್ಯ.
ಹೌದು, ಇನ್ನು ಅದ ಮಾತು ಮಾತಾಡ್ಕೊತ ಬಂದು ಏನ್ ಹೇಳಿದ್ರು?
ಹೌದ್ರಿಪ್ಪ. ಏನ್ ಹೇಳ್ತಾರಿಪ್ಪ?
ಹಿಂದಿನ ಪಾಳ್ಯದಾಗ ಇವತ್ತು ಮಗ ಅನ್ನುವಂತ ಶ್ರೇಷ್ಠದಾನ, ಮಗ ಅನ್ನುವಂತ ಶ್ರೇಷ್ಠದಾನ ಅಂತ ಮಗಳನ್ನ ಕಮ್ಮದಳತ್ತ.
ಹಾ ಮಗ. ಹೌದು.
ಮತ್ತ ಲೌಕಿಕದಾನ ಜನ ಏನು ಮಾತಾಡ್ತಾರತ್ತ?
ಹಾ
ಹತ್ತು ಹೆಣ್ಣು ಹುಟ್ಟಕ್ಕಿಂತ ಮುತ್ತಿನ ಒಂದ ಗಂಡ ಹುಟ್ಟಿರ ತಾಯಿ ತಂದೆಗೆ ಸಂತೋಷ ಐತೆ.
ಹತ್ತು ಹೇಳಕೈತಾರ ಇವ್ರ ತಾಯಿ ತಂದೆ ಸಂತೋಷ ಆಕತ್ರಿ.
ಮತ್ತ ಹೆಣ್ಣು ಹುಡ್ತಿರ ಹುಣ್ಣು ಹುಡ್ತಿರ್ತಾರೋ.
ಏ ಮಾರಾಯಗೌಡ್ರ, ಯಾರಂದ್ರ ಹೆಣ್ಣು ಹುಟ್ಟಿದ ತೋರ್ನಂತ ಏನು ಹುತ್ತಿ ಬಾಯ ಹಣ್ಣ ಒಂದು ಬರೀ ಹಣ್ಣದ.
ಹೌದಲ್ಲ?
ಹೌದು.
ಅದ ಹಣ್ಣಾರ ಅನ್ಲಿ ಹುಣ್ಣಾರ ಅನ್ಲಿ ಅಣ್ಣತಾರೋ.
ಹೆಂಗ ಅಣಬ್ಯಾಡ್ರಿಪ್ಪ, ಇನ್ನೊಮ್ಮೆ ಇದಂತಾರ ಇನ್ನೊಮ್ಮೆ ಅಂದಿರ.
ಹೆಣ್ಣು ಮಕ್ ಹೆಣ್ಣು ಮಕ್ಕಳ ಬ್ಯಾಡನ್ನವ್ರ ಕಲಿಯುವಂತ ದೃಷ್ಟಾಂತ ಏನು ಅವರು ಕಲಿಯುವುದಂತ ಹೇಳ್ಯಾರ.
ಹೌದು.
ಈ ಜನ ಮಾತಾಡ್ತಾ ಅವ್ರು ಹೇಳ್ಯಾರ.
ಹೌದ್ರಿಪ್ಪ.
ಈಗ ನಾನು ಜನ ಮಾತಾಡ್ದ ಹೇಳಾಕತ್ತಿದ್ದು ಅದಕ್ಕೆ ದೈವ ಏನು ತಲೆ ಕೊಡ್ತಾರ ಕೊಡ್ತಾರೋ.
ಕೊಡ್ತಾರ್ಲ,
ಹೆಣ್ಣು ಮಕ್ಕಳ ಕಡಿಮೆದಾಳು ಗಂಡು ಮಗ ಹೆಚ್ಚು ನಾವು ಅಂತ ಹೇಳತ್ತಾರೆ.
ಹೇಳಕತ್ತಾರ್ಲ.
ಗಂಡು ಹುಟ್ರೆ ನಗ್ತಾರು, ಹೆಣ್ಣು ಹುಟ್ರೆ ಅಳ್ತಾರ ಅಂತ ಹೇಳಾಕತ್ತೀರಿ.
ಈಗಿನ ಕಾಲಕ್ಕ ನಡಿದಿರಲ್ಲ ಅಂದ್ರ ಹೆಣ್ಣು.
ಹೌದ್ರ?
ಹಿಂಗಾಗಿ ಅವ ಶಿವ ಕೊರದ ಬೆಂಡಿಕೆ ಅಮ್ಮ ಮಾಡ್ಕೊಂಡ್ ಹೆಣ್ಣಲ್ಲ ಕೂತಾನ ಬಾ.
ಇಲ್ಲಿ ಸೈಕ್ಯಲ್ಲ ಗಂಡ ಬ್ಯಾಡತ್ ನೀ ಹೆಣ್ಣು ಮಕ್ಕಳು ಸುಮಾರದಾರ, ಹೆಣ್ಣು ಹೆಣ್ಣಂದ್ರೆ ಕಮ್ಮತ್ ನೀವು ಹೇಳಾಕತ್ತೀರಿ.
ಹೌದ್ ಹೇಳಕತ್ತಾರ್ಲಪ್ಪ.
ಇದ ಕಲಿಯುಗದ ಜನ ಹೆಣ್ಣು ಮಕ್ಕಳಂದ್ರ ವಜನ ಹಾಕರ್ ಗಂಡು ಮಕ್ಕಳು ಹುಟ್ಟಬೇಕಂತ ಹೇಳತ್ತಿರತ್ತಾರೆ.
ಹೌದು. ಹೌದ್ರಿಪ್ಪ.
ಮತ್ತ ಅಟ್ಟು ಗಂಡು ಮಕ್ಕಳು ಹುಟ್ಟವ್ರ ಈ ಕಲಿಯುಗದಾಗ ಬಂದ ಹಿಂದ ನಮ್ಮ ಹಿರಿಯರ ಕಾಲದ ಪದ್ಧತಿ ಹೆಂಗಿತ್ತು?
ಹೌದು. ಹೌದ್. ಹೆಂಗಿತ್ರಿಪ್ಪ?
ಗಂಡ ಮಕ್ಕಳು ಹುಟ್ಟ್ಯಾರಪ್ಪ, ಅವ್ನ ಗಂಡ ಅವ್ನ ದೈವ ಚಲೋ ಐತಿ, ಗಂಡು ಮಕ್ಕಳು ಹುಟ್ಟ್ಯಾರ ಅವ್ನ ದೈವ ಚಲೋ ಐತಿ ಎತ್ತಿದ್ರ.
ಹತ್ತಿರ್ಲ.
ಹೌದ್ರ?
ಹೌದು.
ಅವಾಗ ಏನ್ ಹೇಳ್ತರು, ಹೆಣ್ಣು ಗಂಡು ಮಕ್ಳಿಗೆ ವರದಕ್ಷಿಣೆ ಕೊಟ್ಟು ಹೆಣ್ಣು ಕೊಟ್ಟು ಮದುವೆ ಮಾಡಿ ಕೊಡ್ತಿದ್ರ.
ಕೊಡ್ತಿರ್ಲ.
ಗಂಡ ಹಡ್ದಾರ ಅವಾಗ ಕಿಮ್ಮತ್ತಿತ್ತ.
ಹೌದು.
ಅದ ಕಾಲ ಹೆಂಗ ತಿರುಗೈತಿ?
ಉಲ್ಟಾ ಎಬ್ಬಿಸಿ ಸಿಗುವಂತ ಬಂದಾರ.
ಈ ಕಲಿಯುಗದಾಗ ಬಂದು ಕೆರಿಂದ ಕಾಲು ಹೆಂಗ ತಿರುಗೈತಿ ಅಂದ್ರ ಈಗ ಹೆಣ್ಣು ಮಕ್ಕಳು ಕಮ್ಮಾಗ್ಯಾರ, ಗಂಡು ಮಕ್ಕಳು ಹೆಚ್ಚಾಗ್ಯಾರ.
ಹಿಂಗಾಗಿ ಅಡ್ಡಾಡಕೈತಾರ ಮಾರ. ಯಾರೋ ಬಾಡಿಗೆ ಬೂಟ ಬಾಡಿಗೆ ಚಪ್ಪಲ್ ಹಾಕೊಂಡ್ ಕಾಲ ಕಪ್ಪಲ್ ಬೂಟ ಹಾಕೊಂಡ್ ಎಷ್ಟು ಅಡ್ಡಾಡ್ರಿ ಹೆಣ್ಣು ಸಿಗಲ್ಲ ನಿಮಗ.
ಹೌದ್ರ? ಹೌದ್ರ?
ಹೌದು.
ಅವಾಗ ಅವಾಗ ಹಂಗಿತ್ತು. ಈಗ ಏನ್ ಬಂದತ್ ಕೇಳಿದ್ರೆ ಹೆಣ್ಣು ಕೇಳ್ಕೊತ ಹೇಳ್ತಾರೆ. ಈಗ ಏನ್ ಬಂದತ್ ಪದ ಕೇಳಿದ್ರ, ಯಪ್ಪ ನಿಮ್ಮ ಮನ್ಯಾಗ ಹೆಣ್ಣಿದ್ರ ಕೊಡ್ರಿ, ಮೂರ್ ತಲಿ ಗಂಟನ ಗುಳದಾಳ ಹಾಕ್ತು ಮದುವೆ ನಾವು ಮಾಡ್ಕೋತೀವಿ, ನೀವು ಕಾಯಿ ಕನ್ಯಾ ಕೊಡೋದ್ ಕಾಲು ಬೀಳುದು ಗಂಡು ಮಕ್ಕಳ ಪದ್ಧತಿ ಬಂದತಿ.
ಹೌದು. ಹೌದು. ಬಂದತ್ರಿ.
ಮತ್ತೆ ಹೆಣ್ಣು ಮಕ್ಕಳು ಕಮ್ಮಿ ಅಂದ್ರ ಮೂರ್ ತಲಿ ಗುಳದಾಳ ಹಾಕ್ತು ಮದುವೆ ನಾವು ಮಾಡ್ಕೋತು, ನೀವ್ ಏನು ಖರ್ಚು ಕೊಡಂಗಿಲ್ಲ ತಂದ ಈಗ ಅನ್ನತ್ತೀರಿ ಅಂದ್ರ ಹೆಣ್ಣು ಮಕ್ಕಳ ಕಮ್ಮತ್ತ ಮೂರ್ ತೊಲಿ ಬಂಗಾರ ಹಾಕಿ ಮದುವೆ ಮಾಡ್ಕೊಂಡಿರ್ತದೋ ಏನು ಹೆಚ್ಚತ್ತೇಳಿ ಮೂರ್ ತೊಲಿ ಮದುವೆ ಮಾಡ್ಕೊಂಡಿರ್ತದೋ ಮುಂದಿನ ಪಳಕ್ಕೆ ಬಂದು ನೀನ ಹೇಳುದು.
ಹಾ ಮತ್ ನೀವಪ್ಪ. ಹೌದು. ಹೇಳಬೇಕ, ಹೇಳಿದ್ರ ಇದಾಳಿ ಶಿವ್ಯಾ ಎಲ್ಲಿ ಹಾದಿ ನಿನ್ನ ನಿನ್ನ ಮುಗಿದು ಹೌದು ಬಂಟ ಕರೆಕ್ಟ್ ಹೇಳಿದ್ರ.
ಇದ ಲೌಕಿಕದ ಅನಿಸೈ. ಹೌದು, ಇದು ಲೌಕಿಕದ ಅನಿಸೈ.
ಹೌದು.
ಇನ್ನೊಂದು ಹದಿನೆಂಟು ಪುರಾಣದಾಗ ಹೇಳಿದ್ರು ಅವ್ರು, ಆ ಹೆಣ್ಣು ಮಕ್ಕಳು ಹುಟ್ಟರೆ ಯಾರಿಗೆ ಮುಕ್ತಿ ಐತಿ, ಗಂಡು ಮಕ್ಕಳು ಹುಟ್ಟರೆ ತಾಯಿ ತಂದೆಗೆ ಮುಕ್ತಿ ಐತಿ, ಬಂಧು ಬಳಕ ಮುಕ್ತಿ ಐತಿ ಹೇಳ್ಯಾರ.
ಏನತ್ರಿಪ್ಪ? ಹಾ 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 ಅಂತ ಕೇಳ. ಹೌದು.
ಹಂಗ ಹೆಣ್ಣು ಮಕ್ಕಳು ಹುಟ್ಟರೆ ಯಾರಿಗೆ ಮುಕ್ತಿ ಐತಿ ಕೇಳ್ಯಾರ.
ಕೇಳ್ಯಾರ್ಲ.
ಹಿಂಗ ವಿಷ್ಣು ಪುರಾಣದಾಗ ಏನು ಬರ್ದಾರಪ್ಪ ಕೇಳಿದ್ರೆ, ಒಬ್ಬ ರಾಜ ಇದ್ದ.
ಹಾ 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 ಒಬ್ಬ ರಾಜ
ರಾಜ ಇದ್ದ, ರಾಜಾಗಿ ಸಿರಿ ಸಂಪತ್ತು ರಗಡಿತ್ತ.
ಇಬ್ಬರ ಸಾಕಟ್ಟ.
ಹೌದ್ರ?
ಹೌದ್.
ಅವಾಗ ಇಬ್ರು ಹ್ಯಾಂಡ್ರಿ ಇದ್ರ, ಇಬ್ರು ಹ್ಯಾಂಡ್ರಿ ಇದ್ರು.
ಇಬ್ರು ಹೌದು.
ಎರಡನೇ ಹೆಂಡತಿ ಏನ್ ಮಾಡಿಪ್ಪ ಅಂದ್ರೆ ಹೊಟ್ಟೆಲಿ ನಿಂತಿಲೋ ಆಗಿ ಏನಾಯ್ತು, ಒಂಬತ್ತು ದಿವಸ ಒಂಬತ್ತು ತಿಂಗಳು ತುಂಬಿ ದಿವಸ ಮುಗಿದಿದ್ದು ಮುಗಿದಿದ್ದು.
ಹೌದು
ಅವಾಗ ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ ತಾಯಿ ಆ ಕೂಸು ತಾಯಿ ಗರ್ಭ ಬಿಟ್ಟು ಹೊರಗೆ ಬರ್ಲಿಲ್ಲ.
ಹೌದ್ರಿಪ್ಪ.
ತಾಯಿ ಮುಗಿದು ಹೊತ್ತು ಕೂಸು ಬಿಟ್ಟು ಹೊರಗೆ ಬರಲಿಲ್ಲ. ಅವಾಗ ರಾಜ ಇದ್ದವ ತಾಯಿ ಹೊಟ್ಟೆಗಿನ ಕೂಸನ್ನ ಮಾತಾಡಿಸಿ ಕೇಳ್ತಾನ.
ಹಾ ಹಾ ಏನ್ ಮಾಡಿ ಹಾ ಏನತ್ರಿಪ್ಪ?
ಏನ್ ಕೇಳ್ತಾನು? ಯವ್ವ ನಿನ್ನ ಮೋತಿ ನೋಡುವಂಗಾರ ನಮಗೆ ಆಗೈತೆ, ನೀ ಯಾವಾಗ ಹೊರಗೆ ಬರ್ತಿ, ತಾಯಿಗೆ ಅಷ್ಟು ಸಂಕಟ ಕೊಡ್ತೀನಿ, ಹೊರಗೆ ಬರ್ತಿ ಯವ್ವ ತಂದ.
ಮೋತಿ ಹೌದು.
ಅವಾಗ ಮಗಳು ಏನ್ ಹೇಳ್ತಾಳ ರಾಜಾಗ, ತಾಯಿ ಹೊಟ್ಟಾಗಿದ್ದು ಮಗಳ ಅಪ್ಪನ ಜೋಡಿ ಮಾತಾಡೈತೆ.
ನೋಡಪ್ಪ ಏನತ್ರಿಪ್ಪ?
ಏನ್ ಮಾತಾಡೈತೆ ಕೇಳಿದ್ರ, ಯಪ್ಪ ನಾನು ನೋಡು ಮೋತಿ ನಿನಗೆ ಆಸೆ ಇದ್ರ ನಾ ಹೊರಗೆ ಬರ್ಬೇಕನ್ನೋ ನಿನಗೆ ಆಸೆ ಇದ್ರ ನಾ ನಾ ಒಂದು ಮಾತು ಹೇಳ್ತಂದ್ರ ಪಾಲಿಸ್ರ ಹೊರಗೆ ಬರ್ತಾನೆ ಇಲ್ದರು ಇಲ್ಲ ಅಂತ ಹೇಳ.
ಹಾ ಹಾ ಯಾಸೆ ಇದ್ರ ಶಬಾಷ್ ಹುಲಿ ಮತ್ತ ಅದು ಬೆರ್ಸದ ಹುಲಿ ನಮ್ಮದು.
ಅವಾಗ ಅಪ್ಪ ಏನ್ ಹೇಳ್ತಾನೋ, ತಾಯಿ ತಾಯಿ ನೀ ಮೂರು ಮಾತು ನೀ ಪಾಲಿಸ.
ಏ ಹೇಳ್ತಾರೆ ಕೆಸರಪ್ಪ? ಹೌದು.
ಹೌದ್ರ?
ಹಾ
ತಾಯಿ ನೀ ನೀ ಹೇಳಿದಂತ ಮೂರು ಮಾತು ನಾ ಪಾಲಿಸ್ತು, ಏನು ಹೇಳ್ತಿ ಹೇಳಂದ್ರು.
ಹಾ ಹಾ
ಯಪ್ಪ ನಾ ಹೊಟ್ಟೆ ತಾಯಿ ಹೊಟ್ಟೆ ಬಿಟ್ಟು ಹೊರಗೆ ಬರ್ಬೇಕಾದ್ರ ಮೂರು ವರ್ಷ ದಿವಸ ಮೂರು ವರ್ಷ ದಿವಸ ಒಬ್ಬೊಬ್ಬ ಬ್ರಾಹ್ಮಣ ದಿವಸ ಒಂದು ಗೋದಾನ ಮಾಡ್ಬೇಕ.
ಹೌದು. ಮೂರು ಹೌದು. ಹೌದು.
ಹೌದು, ಹಂಗ ಮೂರು ವರ್ಷ ದಿನ ಒಬ್ಬೊಬ್ಬ ಬ್ರಾಹ್ಮಣಗ ಮೂರು ವರ್ಷ ದಿನ ಗೋದಾನ ಮಾಡ್ಬೇಕು.
ಹೆಂಗ್ರಿಪ್ಪ? ದಾನ
ದಾನ ಮೂರು ವರ್ಷ ಆದ್ಮ್ಯಾಗ ತಾಯಿ ಹೊಟ್ಟೆ ಬಿಟ್ಟು ಹೊರಗೆ ಬರ್ತು ಅನ್ಕೊಂಬಟ ಬರಂಗಿಲ್ಲ ತಂದಳು.
ಹೌದು.
ಅವಾಗ ರಾಜ ಹೂ ಒಂದು ಕೆರೆದ ಪ್ರತಿ ಒಂದು ದಿವಸ ಒಂದು ಗೋದಾನ ಒಂದು ಬ್ರಾಹ್ಮಣಿಗೆ ಮಾಡಿದ ಮ್ಯಾಗ ಗೊತ್ತ ಮೂರು ವರ್ಷಕ್ಕೆ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹಾ ಅಡ್ಡಿ
ಹೆಣ್ಣು ಮಗಳು ಹೆಚ್ಚ ದಾನ ಮಾಡಿ ಹುಟ್ಟಿ ಬರ್ಲತ್ತ ದಾನ ಮಾಡಿದ್ವು, ಕಮ್ಮ ದಾನ ಮಾಡಿದ್ವು. ಮುಂದಿನ ಫಲಕ್ಕೆ ನೀವು ಹೇಳು.
ಹೇಳಬೇಕಾ? ಹೇಳಿದ್ರಿ ಇವ್ರದ್ದು ಏನಪ್ಪ
ಹೌದು, ಇದು ಇದು ಮಗಳ ಕರ್ತವ್ಯ ಮುಗುತ್ತ.
ಹೌದ್ ಮುಗಿತ್ರಲ್ಲ. ಹೌದ್ ಬಂದದ್ರಿ.
ಹಾ, ಇನ್ನ ಗಂಡನ ಸೇಕ ಬಂದೈತೆ. ಗಂಡ ಅಂದ್ರ ದೇವರ, ಗಂಡ ಅಂದ್ರ ಸರ್ವಸ್ವ, ಗಂಡನ ವ್ಯಕ್ತಿ ಐತಿ, ಗಂಡನಿಂದ ಶಕ್ತಿ ಐತಿ, ಗಂಡನ ಮುಕ್ತಿ ಐತಿ. ನೀವ್ ಹೇಳ್ಯಾರ ನಮ್ಮ ಹೆಣ್ಣು ಮಕ್ಕಳ ಧರ್ಮ ಗಂಡ ಅಂದ್ರ ದೇವ್ರೈತಿ.
ಹೇಳ್ಯಾರ ಹೇಳ್ಯಾರ
ನೀವು ಆ ಧರ್ಮದಾಗ ನಾವು ನಡ್ಯಾಕತ್ತಿದೀವ.
ನಡ್ಯಾಕತ್ತಿದ್ರಲ್ಲ.
ಇನ್ನು ಗಂಡನಿಂದ ಹೆಂಡತಿಯಿಂದ ಗಂಡ ಯಾರಿಗೆ ಮುಕ್ತಿ ಸಿಕ್ಕೈತಿ? ನಮ್ಮ ಹೆಣ್ಣು ಮಕ್ಕಳಲ್ಲಿ ಎಂತ ಶಕ್ತಿ ಐತಿ, ಅದನ್ನ ಹೆಂಡತಿಯಲ್ಲಿ ಎಂತ ಶಕ್ತಿ ಐತಿ ಹೇಳಬೇಕಾಗೈತಿ.
ಹೌದು. ಹೇಳಬೇಕ್ರಲ್ಲ.
ಹೌದ್ರ?
ಹೌದು
ನನ್ನ ಅವ್ವ ಇನ್ನೊಂದು ಮನಿ ಕೆಡ್ಸಾಕೆಲ್ಲ, ಹೆಣ್ಣು ಮಗಳು ಇನ್ನೊಂದು ಮನಿ ಕೆಡ್ಸಾಕೆಲ್ಲ.
ಹೌದು. ಹೌದ್ರಿಪ್ಪ.
ಗಂಡನಿಗೆ ಅನ್ಯಾಯ ಮಾಡೋಕೆ ಯಾರು ಅನ್ಯಾಯ ಮಾಡ್ಲಪ್ಪ ಅಂತ ಕೇಳಿದ್ರ ಸತ್ಯವಾನ ಸಾವಿತ್ರಿ ದೇವಿ ಇದ್ದ.
ಯಾರ್ರಿಪ್ಪ? ಹಾ ಸತ್ಯವಾದ ಸಾವಿತ್ರಿ ದೇವಿ ಏನು ಮಾಡಿದಳು?
ಸತ್ಯವಾನ ಸಾವಿತ್ರಿ ದೇವಿ ಇದ್ಲು. ಸತ್ಯವಾನ ಇದ್ದವ ಬಡತನ ಪರಿಸ್ಥಿತಿ ಇತ್ತ.
ಹಾ ಹಾ ಇತ್ರಲ್ಲ.
ಚಂಚಾನ ದುಡ್ಕೊಂಡ್ ಬಂದಾಗ ಚಂಚಕ ಉಣ್ಣಾಗ ಒಂದ್ ತುತ್ತು ಸಿಗತಿತ್ತು, ಇಲ್ದ್ರ ಅವ್ರ ಮನ್ಯಾಗ ಕೂಳಿ ಇರ್ತಿರ್ಕಿಲ್ಲ.
ನೋಡಪ್ಪ ಎಂತಾದಿರ್ಬೇಕ.
ಹೌದಾ?
ಹೌದು.
ಕೂಳಿನ ಟೈಮ್ದೊಳಗ ಅವಾಗ ಏನು ಸತ್ಯವಾನ ಕಟ್ಟಿಗೆ ಕಡ್ದ ವ್ಯವಹಾರ ಮಾಡ್ತಿದ್ದ, ಕಟ್ಟಿಗೆ ಕಟ್ಟಿಗೆ ಕಟ್ತಿದ್ದ.
ಏನ್ ಕಡದ್ರಿ? ಹಾ ಕಟ್ಟಿಗೆ ಕಡ್ಕೋತ.
ಹೌದ್ರ?
ಹೌದ್ ಹೌದು.
ಕಟ್ಟಿಗೆ ಕಡ್ ದಿವಸ ಹರಿವ ಚಂಚನ ಕಟ್ಟಿಗೆ ಕಡ್ಕೊಂಬಾರ್ದು, ಇಂಥ ಊರಾಗ ಮಾರುದು, ಅಕ್ಕಿ ತೊಂದು ಮನಿಗೆ ಹೋದು ಊಟ ಮಾಡುದು ಮಾಡ್ತಾರೆ ಗಂಡ ಹೆಂಡತಿ.
ಹೌದ್ ಹೌದ್ರಿಪ್ಪ.
ಒಂದಾನ ಒಂದು ಟೈಮ್ದೊಳಗೆ ಏನು ಮಾಡಿಪ್ಪ ಅಂದ್ರೆ ಸತ್ಯವನ್ನ ಸಾವಾಗ ಕಡೆಗೆ ಬತ್ತು.
ಯಮದೇವರು ವಾದ ಮುಗಿತ್ತು.
ಹೌದು.
ಸತ್ಯವನ ಸತ್ಯವನ ಇದ್ದ ಒಣಗಿಡ ಟೊಂಗಿ ಕಟ್ತಿದ್ದ ಕಾಲನ್ ಟಂಗಿ ಮುರ್ ತೆಳಗೆ ಬಿದ್ದ ಸತ್ಯವನ ಪ್ರಾಣ ಹಾರಿ ಹೋತು.
ಶಬಾಷ್, ಹಾರಿ ಹೋತ್ರಿಪ್ಪ.
ಸತ್ಯವನ ಪ್ರಾಣ ಹಾರಿ ಹೋತು.
ಹೌದು.
ಆಗ ಮನ್ಯಾಗ ಮರ್ದ ಏನ್ ಮಾಡ್ತು, ಗಂಡ ಲಗ್ ಹೋಗ್ಯಾನ ಅಂತೇಳಿ ಆ ಇದ್ದಂತ ನೀರಾಮರಿ ಊಟ ಕಟ್ಕೊಂಡು ಬಾರ ಸಮರ್ ಊಟ ತಗೊಂಡ್ ಗಂಡಗ್ ಹೊಕ್ಕಿದ್ಳು.
ಹಾ. ಹೌದ್ರಿಪ್ಪ.
ಸಾವಿತ್ರಿ ದೇವಿ ಹೋಗುದಕ್ಕ ಸತ್ಯವನ ತೆಳಗ್ ಬಿದ್ದು ಪ್ರಾಣ ಹೋಗುದಕ್ಕ ಯಮದೇವ್ರ ಕೈಯಾನ ಅವನು ಯಮದೇವನ ಕೈಯಾನ ಅವ್ರ ಅವನು ಒಯ್ಯಾಕ ಬರುದಕ್ಕ.
ಹೌದು. ಶಬಾಷ್ ನೋಡಪ್ಪ.
ಹೌದು, ಒಯ್ಯಾಕ ಬಂದ ಟೈಮ್ದೊಳಗ ಅವಾಗ ಒಯ್ಯಾಕ ಬಂದವ್ರು ಸತ್ಯವನ ಸಾವಿತ್ರಿ ದೇವಿ ಗಂಡನ ಸಿರಿಯರ್ ತಕ್ಕಿದ ಅಳ್ತಾಳ.
ಹೌದು, ಏನಂತ?
ಅವಾಗ ದೇವರ ಬೇಯ್ತಾಳ, ಏನು ಬೇಯ್ತಾಳೆ, ಅಪ್ಪ ಭಗವಂತ, ಇದ್ದ ಅತ್ತಿ ಮಾವನ ಕಣ್ಣು ಕಸ್ಕೊಂಡು ಹೊಟ್ಟಿನ ಸಂತಾನ ಮನ್ಯಾಗ ಬರ್ತಾನಂತೆ.
ಏ ಭಗವಂತ, ಹೌದು.
ಇದ್ದ ಗಂಡ ನೀರ್ ತಗೊಂಡು ಹೊಂಟಿನ ಹೆಂಗ ಜನ್ಮ ಮಾಡ್ಲತ್ತ ಗಂಡನ ತೆಕ್ಕಿ ಬಡದ ಹೆಣ್ಮಗಳು ಅಳ್ತಾಳ.
ಹಾ ನೋಡಪ್ಪ, ನಾನು ನೋವು ಎಷ್ಟು ಕಾಳು ಇರ್ಬೇಕಾಗ್ಯದ.
ಅವಾಗಿದ್ದ ಯಮದೇವ್ರ ಕೈಯಾರು ಬಂದು ಹೇಳ್ತಾರ, ಸಾವಿತ್ರಿ ದೇವಿ ಏನತ್ರ ಕೆಲಸ ಆಗಂಗಿಲ್ಲ, ಅವನು ವಾದ್ಯ ಮುಗಿದು ಬಂದತ್ತಿ, ಅವನು ಒಯ್ಯಾಕ ಬಂದದು ಕೊಟ್ಟು ಕೊಡಂದಳ.
ಹೌದು. ಅಡಿ ಅಡಿ
ಕೊಡಂದ ಕಾಲ ಸಾವಿತ್ರಿ ದೇವಿ ಹೇಳ್ತಾಳ, ನಾ ನನಗೆ ನಾ ಗಂಡನ ಕೊಡಂಗಿಲ್ಲ, ಬಂದ್ರೆ ನಾನು ಬರ್ತೀನಿ, ಇಬ್ರು ಕೊಲಕರಿ, ನನ್ನ ಗಂಡನ ಕೊಡಂಗಿಲ್ಲ ಅಂದಳ.
ಏನತ್ರಿಪ್ಪ? ಅಬ್ಬಾ ಸುಲಿ.
ಹಂಗ ಮಾತಾ ಮಾತಿಗೆ ವಾದ ಬೆಳೀತು, ಗಂಡನ ಬಿಟ್ಟು ಕೊಡ್ಲಿಲ್ಲ. ಯಮದೇವ್ರ ಕೈಯನ್ನು ಹೊಳೆ ಯಮ ಯಮನ ಯಮನ ಹಂತಕ್ಕೆ ಹೊಕ್ಕಾರ.
ಹೌದು ಮಾಡತ್ತೇನೆ.
ಯಮನ ಹಂತಕ್ಕೆ ಹೋಗಿ ಹೇಳ್ತಾರೆ, ಸತ್ಯವನ ಸಾವಿತ್ರಿ ಸತ್ಯವನದಲ್ರಿ, ಗಂಡನ ಬಿಟ್ಟು ಕೊಡುವ ನಮ್ಗೆ ಕೊಡುವಲ್ ನೀವು ಹೋಗ್ರಿ ಅಂತ ಹೇಳಿ.
ಹಾ ಹಾ ಹೌದು.
ಯಮದೇವ್ರ ಕೋಣ ಹತ್ತಿ ಕೊಳನ ಹಗ್ಗ ತಗೊಂಡು ಬಂದು ಕೇಳಿ ಮಾತು ಸತ್ಯ ಸಾವಿತ್ರಿ ದೇವಿನ ಕೇಳ್ತಾನ, ಏ ಸಾವಿತ್ರಿ ನೀವು ಎಷ್ಟು ಪತಿವ್ರತಿದ್ದು ಏನು ಮಾಡಕ್ಕೆ ಅವನು ವಾದ ಮುಗಿದು ಬಂದತ್ತಿ.
ಏನತ್ತ? ಹಾಳಾಗಿ ಹೋಗ್ಯಾನ.
ಹೌದ್ರ, ಅವನ ಆತ್ಮ ಮಾರಿ ಹೋಗೈತಿ, ಅವನು ಸಿರಿಯರು ಬಿಟ್ಟು ಕೊಡು ಹೋಯ್ತಾನ ಅಂತ ಕೇಳಕ್ಕೆ ಅವಾಗ ಯಮದೇವ್ರು ಏನ್ ಹೇಳ್ತಾನೋ, ಸಾವಿತ್ರಿ ದೇವಿ ಒಂದು ಮಾತು ಹೇಳ್ತಾಳೆ, ಯಮದೇವ್ರ ನಾನು ಗಂಡನ ಬಿಟ್ಟು ಕೊಡಂಗಿಲ್ಲ, ನಾನು ಗಂಡನ ಬಿಟ್ಟು ಕೊಡಂಗಿಲ್ಲ, ಏನು ಮಾಡ್ತಿ ಮಾಡ್ದ ಮಾತಾ ಮಾತು ಮಾತಾ ಮಾತಿ ವಾದ ಹಂಗ ನಡೀತು.
ಹೌದು. ಏನತ್ರಿಪ್ಪ? ಏನತ್ತ? ಹೌದು. ನಡೀತಿರ ಇಬ್ಬರಿಗೂ.
ಹೌದ್ರ, ಮಾತಾ ಮಾತು ವಾದ ನಡೀ ಟೈಮ್ದೊಳಗ ಅವಾಗ ಯಮ ಯಮದೇವ್ರು ಸಣ್ಣಾಗಿ ಸಾವಿತ್ರಿ ದೇವಿನ ಒಂದು ಮಾತು ಕೇಳ್ತಾನ.
ಹೌದು. ಏನಾಗ್ಯದ್ರಿಪ್ಪ? ಹಾ, ಏನತ್ತ ಸಣ್ಣಾಗಿ?
ಹೌದ್ರ, ಸಾವಿತ್ರಿ ದೇವಿ ಏನು ಬೇಡ್ತಿ ಬೇಡ,
ಹೌದು. ಏನು ಬೇಡ್ತಿ ಬೇಡವ್ವ?
ಏನು ಬೇಡ್ತಿ ಬೇಡ, ನಿನ್ನ ಕೊಡ್ತೀನಿ ಕರೆ ನಿನ್ನ ಗಂಡನ ಹೋಯ್ತು ನಂದು ಹೋಯ್ತು ಅಂದ ಕಾಲಕ್ಕೆ ಅವಾಗ ಸಾವಿತ್ರಿ ದೇವಿ ಏನು ಮಾಡ್ತಲೋ, ನೀ ಬೇಡಿದ ಕೊಡ್ತೀನಿ ನನಗೆ ನನಗೆ ವಚನ ಕೊಡ, ನಾ ಬೇಡಿದ ಕೊಡ್ತೀನಿ ನೀ ಕೈಯ ಕೈಯ ವಚನ ಕೊಡು, ನನ್ನ ಗಂಡನ ಹೋಯ್ತಂದ್ರು.
ಹಾ ಹಾ ಏನ್ ಮಾಡ್ತಾಳು? ಶಬಾಷ್. ಹೌದು. ಶಬಾಷ್.
ನೀ ಏನು ಕೇಳ್ತಿ ಕೇಳತ್ತೆ. ಯಮದೇವ್ರ ಕೈಯ ಕೈಯ ವಚನ ಕೊಟ್ಟ ಸಾವಿತ್ರಿ ದೇವಿ ಏನು ಕೇಳ್ತಿ ಕೇಳಂದ್ರು.
ಹೌದು. ಏನಾಯ್ತ್ರಿಪ್ಪ ಮುಂದ?
ಹೌದ್ರ, ಅವಾಗ ಅದಕ್ಕೆ ತರ ಹೆಣ್ಣು ಮಕ್ಕಳು ಮನ್ಯಾಗ ನಡಗಂಬತ್ತಿ ಅದಕ್ಕೆ ಇದ ಮಾತಿಗಂದ್ರೆ ಇದು ಉದಾಹರಣೆ ಹೇಳ್ತೀನಿ ಕೇಳ ಮಾಸ್ತರ.
ಹಾ ಅಡಿ.
ಹೌದ್ರ, ಸಾವಿತ್ರಿ ದೇವಿ ಏನು ಬೇಡ್ತಾಳೋ, ಒಂದೇ ವರ ಬೇಡ್ತಾಳ, ಏನು ಬೇಡ್ತಾಳೋ, ಅತ್ತಿ ಮಾವು ಕಣ್ಣಿಲ್ಲ ಕಣ್ಣು ಕೊಡ, ನನ್ನ ಮನ್ಯಾಗ ಬರ್ತಾನೈತಿ ಸಿರ್ತಾನ ಕೊಡ, ನನ್ನ ಹೊಟ್ಟಿಲಿ ಮಕ್ಕಳಿಲ್ಲ ಮಕ್ಕಳ ಕೊಡು, ನನ್ನ ಗಂಡನ ಒಯ್ಯತ್ತಿ.
ಹೌದು. ಏನತ್ರಿಪ್ಪ? ಹೌದು. ಅಡಿ. ನೋಡಪ್ಪ.
ಹೌದ್ರ, ಗಂಡನ ಒಯ್ಯತ್ ಹೇಳಿದ್ರು.
ಹೌದು. ಹಾ
ಅವಾಗ ಯಮದೇವ್ರ ಏನ್ ಹೇಳ್ತಾನೆ, ಕೊಟ್ಟನ ಹೋಗತ್ತಂದ.
ಹಾ
ಅತ್ತಿ ಮಾವು ಕಣ್ಣು ಕೊಟ್ಟಣಿ ನೋಡೋಗ ಕಣ್ಣು ಬಂದು ಮನ್ಯಾಗ ಸಿರ್ತಾನಕ್ ಮನಿಗೆ ಹೋಗು ಸಿರ್ತಾನ ಬರ್ತೈತಿ ಹೋಗಂದ.
ಹೌದು. ಹಾ
ನೂರ ಒಂದ್ ಮಕ್ಕಳ ಕೊಟ್ಟಣಿ ಬಿಟ್ಟು ನಿನ್ನ ಗಂಡನ ತಂದ. ಅವಾಗ ಸಾವಿತ್ರಿ ದೇವಿ ವಾದ ಮಾಡ್ತಾಳ, ಅತ್ತಿ ಮಾವು ಕಣ್ಣು ಕೇಳಿದಿ ಕೊಟ್ಟಿ, ಸಿರ್ತಣ್ಣು ಕೇಳಿದಿ ಕೊಟ್ಟಿ, ನೂರ ಒಂದು ಮಕ್ಕಳನ್ನು ಕೊಟ್ಟನಿ ಹೋಗಂದಿ.
ಹೌದ್ರಿಪ್ಪ. ಹೌದು. ಹೌದು.
ಗಂಡನು ಯಾಕದಿ, ಗಂಡನ ಮಕ್ಕಳನ್ನ ಹೆಂಗ ಹಡಿಲಿ, ನನ್ನ ಗಂಡನ ಹೆಂಗ ಬಿಟ್ಟು ಕೊಡ್ಲಿ?
ಹೌದು.
ಸಾವಿತ್ರಿ ದೇವಿ ವಾದ ಮಾಡಿದಾಗ ಹೌದು, ಯಾಮದೇವ್ರ ತನ್ನ ಮಾತಿನಾಗಿದ್ರಾಗ ಬಿದ್ದವ ನೂರ ಒಂದು ಮಂದಿ ಮಕ್ಳು ಯಾವಾಗ ಹುಡ್ತಾರ ಅವಾಗ ನಿನ್ನ ಗಂಡನ ಬಂದು ಹೋಯ್ತೀನಿ ಅಂತೇಳಿ ಸತ್ತ ಗಂಡನ ಹೊಳ್ಳೆ ಮರಳು ಪಡೆದವಳು.
ಏನಾಯ್ತ್ರಪ್ಪ ಮುಂದ? ಹೌದು. ಹಾ. ಹಾ.
ಗಂಡನ ಹೆಂಡತಿಯಿಂದ ಗಂಡಗ ಮುಕ್ತಿ ಸಿಕ್ಕತಿ, ಸತ್ತ ಗಂಡನ ನಾವು ಮರಳು ಪಡೆದಾಳ.
ಹ, ನೋಡಪ್ಪ ನಾವು ಐತ್ರಿ.
ಹೌದ್ರ? ನಮ್ಮ ಹೆಣ್ಣಿನ ಹತ್ಯಕ್ಕಿಂತ ಶಕ್ತಿ ಐತೆ, ಹೆಂಡತಿ ಹತ್ಯಕ್ಕಿಂತ ಅದೈತೆ, ಗಂಡನ ಹತ್ಯಾಗ ಶಕ್ತಿ ಅಂತ ಹೇಳಿದ್ರೆ ಏನ್ ಅವನ ಕಾಪಾಡಿದೋ, ಹೆಂಡತಿನ ಕಾಪಾಡಿದೋ, ಬೆನ್ನಿಗೆ ಬಿದ್ದ ಅಣ್ತಂಬ್ರ ಕಾಪಾಡಿದೋ, ಸತ್ತವ್ರನ್ನ ಯಾರು ಬದುಕಿಸಿದ ಎಲ್ಲೋ ಗಂಡ ಹೆಚ್ಚು ಮಾಡ್ಕೊಂಡು ಇವತ್ತು ಮಾಡೋದಾಗ ನೀವು ಹೋಗಿ.
ಹೌದ್. ಹಾ. ಹೌದು. ಸಬಾಸ್. ಏರ್ಲಿ ಬೇಡ, ಪ್ಯಾಕೋ ಕಮಿಟಿ ಸಾಕನ್ನತ್ತಾರ.
ಹೌದಲ್ಲ? ಸಾಕನ ಹತ್ರ ಬಾಳಕ ಬಾಳ ಮಾತಾಡಕ ವಿಷಯ ಆಟ ಮಾತಾಡೋದೈತಿ.
ಜೈ ಆಟ ಮಾತಾಡಿದ್ರಲ್ಲ.
ಹೌದಾ? ಇನ್ನು ಅವ್ರಿಗೆ ಇರ್ತಕ್ಕಂಥ ಗರಿಸಿ ನಮಗೆ ಸಿಕ್ಕತಿ.
ಹೌದು. ಸಿಕ್ಕತ್ರಿ.
ಆ ಗರಿಸ ಓದಿ ಹೇಳ್ತೀವಿ, ಕಮಿಟಿ ಕಡೆ ಬಿಟ್ಬಿಡು.
ಉದಿರ್ ತೆಗೆದು ಬೀಳ್ ನಮ್ದು ಒಂದು ಕಣ.